ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನೇನು ಫಸ್ಟ್ ಹೇಳು ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀವು ಮತ್ತೆ ಮಕ್ಳಕ್ಕೆ ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನ ಯಾವ್ದೇ ಗೊತ್ತು ಅವ್ರು ಹೇಳಿದ್ರು ಏ ಅಲ್ಲ ಅಲ್ಲ ಬಂದಿದ್ರೆ ಬೆಳಿಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕಾನೆ ನೀವು ನಿಮ್ಮಮ್ಮ ಯಾಕಿದಾರೆ ಇಲ್ಲಿ ನಿಮ್ಮ ಯಾಕೆ ಯಾಕೆ ಬಿಡಿಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಕಳಿಗೆಲ್ಲ ಬೈತಾರಂತಲ್ಲ ನಿಮ್ಮ ಅಮ್ಮ ಯಾಕೆ ಬೈತಾರೆ ನಿಮ್ಮಮ್ಮನ್ಗೂ ಹಾಸ್ಟೆಲ್ಗೆ ಹಾಸ್ಟೆಲ್ ಏನ್ ಸಂಬಂಧ ಏಯ್ ನಿಮ್ಮನ್ಗೂ ಹಾಸ್ಟೆಲ್ಗೆ ಏನ್ ಸಂಬಂಧ ಏನ್ ಇರ್ತಲ್ಲ ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ತಾ ಇದ್ದೀನಿ ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳೆಲ್ಲ ಮಕ್ಕಳು ಎಲ್ಲಾ ಕರೆಕ್ಟ್ ಆಗಿ ಹೇಳ್ತಿದಾರೆ ಇಲ್ಲಿ ನಿಮ್ಮ ಅಮ್ಮನೆ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬಿಡ ನೀನು ಅರ್ಥ ಆಯ್ತಾ ನಿಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತಿನಿ ನಿಮ್ಮ ನಿಮ್ಮ ಅಮ್ಮನ ಮನೆ ನಿಮ್ಮನೆ ಅನ್ಕೊಬಿಡಿದೀರ ಎಲ್ಲಾರು ಮಕ್ಳಿಗೆ ಮಕ್ಳಿಗೊಂದು ತೊಂದರೆ ಕೊಡ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಹಾಸ್ಟ್ಲ್ ಒಳಗಡೆ ಮುರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ ನೀವು ಫ್ಯಾಮಿಲಿ ಅವ್ರ ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ ಫ್ಯಾಮಿಲಿ ಬಿಸ್ನೆಸ್ ಇಲ್ಲ ಮಕ್ಕಳು ಎಲ್ಲ ಹೆಂಗ್ ಎಷ್ಟ್ ಎಷ್ಟ್ ಅಳ್ಕೊಂಡು ಹೇಳ್ತಾವ್ರೆ ಕೇಳಿಸ್ತಾ ನಿಮ್ಗೆ ಇನ್ನೊಂದ್ಸಲ ಏಯ್ ನಿನ್ ಮಾತಾಡೋದು ನಮ್ಗೆ ಏನ್ ಬೇಕಾಗಿಲ್ಲ ಮಕ್ಕಳೇನ್ ಸುಳ್ಳು ಹೇಳಿಕಿಲ್ಲ ನೀನ್ ನೀನ್ ಬರಬೇಡ ಇಲ್ಲ ಒಳಕ್ಕೆ ನೀನು